ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Rashmi. Welcome to my channel. ಇವತ್ತು ನಾನು ನಿಮಗೆ ಒಂದು ಉಪಯುಕ್ತ ಮಾಹಿತಿ ಹೇಳ್ತಾ ಇದ್ದೀನಿ. ಅದು ಯೂಟ್ಯೂಬ್ ಕಡೆಯಿಂದ ಒಂದು ಅಪ್ಡೇಟ್ ಬಂದಿದೆ. ನೀವು ಯೂಟ್ಯೂಬಲ್ಲಿ ಎರಡು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೊಳ್ಳಿ, ಮಾಡದೇ ಇದ್ದರೆ ಅದು ಯಾವುದು ಅಂತ ನಿಮಗೆ ಚಾನಲಲ್ಲಿ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಮೊದಲೇ ಬಾರಿಗೆ ನನ್ನ ಚಾನಲ್ಗೆ ಬಂದಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ. Thank you.
Mobile screen ರೆಕಾರ್ಡಿಂಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ನೀವು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡಿ. ನೀವು ಯೂಟ್ಯೂಬ್ ಆ್ಯಪ್ನ ಯೂಟ್ಯೂಬ್ ಸ್ಟುಡಿಯೋ ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಇರಬೇಕು. ಸೊ ನೀವು ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿ. ಯೂಟ್ಯೂಬ್ ಆ್ಯಪಲ್ಲಿ ಇಲ್ಲಿ ಶಾರ್ಟ್ಸು ಮತ್ತು ಇಲ್ಲಿ ಸಬ್ಸ್ಕ್ರಿಪ್ಷನ್ ಪಕ್ಕ ನಿಮ್ಮದು ಫೋಟೋ ಇರೋ ತೋರಿಸ್ತಿರುತ್ತಲ್ಲ, ಅಲ್ಲಿ ಒಳಗೆ ಬಂದು ವ್ಯೂ ಚಾನಲಿಗೆ ಹೋಗಿ, ವ್ಯೂ ಚಾನಲಲ್ಲಿ ಇಲ್ಲಿ ಮ್ಯಾನೇಜ್ ಪಕ್ಕ ಒಂದು ಗ್ರಾಫಿನ್ ಸಿಂಬಲ್ ಪಕ್ಕ ಒಂದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಆ ಪೆನ್ಸಿಲ್ ಮಾರ್ಕಲ್ಲಿ ಅಲ್ಲಿಗೆ ಹೋಗಿ, ಪೆನ್ಸಿಲ್ ಮಾರ್ಕಲ್ಲಿ ಹೋಗಿ ಇಲ್ಲಿ ಹ್ಯಾಂಡಲ್ ಅನ್ನೋ ಆಪ್ಷನ್ ಇದೆಯಲ್ಲ, ಸೆಕೆಂಡ್ ಒನ್ ಹ್ಯಾಂಡಲ್ ಆಪ್ಷನಲ್ಲಿ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅಲ್ಲೋಗಿ ನಿಮಗೆ ಇಷ್ಟವಾದದ್ದು ಹೆಸರು, ಅಂದರೆ ನಾನೀಗ Rashmi V Kannadati, ಇದು ನನ್ನ ಚಾನಲ್ ನೇಮು. ನಿಮ್ಗೆ ಯಾವುದು ಚಾನಲ್ ಹೆಸರು ಬೇಕೋ ಅದನ್ನು ಇಟ್ಕೊಂಡು ಹೀಗೆ ಸೇವ್ ಮಾಡ್ಕೊಳ್ಳಿ. ಅದು ಬೇರೆಯವರು ತೊಗೊಳಕ್ಕೆ ಮುಂಚೆ ಆ ನೇಮ್ನ. ಸೊ ನಿಮ್ಮದು ಆಮೇಲೆ ಮತ್ತು ಇಲ್ಲಿ ಪ್ರೈವಸಿಯಲ್ಲಿ keep all my subscription private ಅಂತಿದೆಯಲ್ಲ, ಅದು ಯಾವಾಗಲೂ ಆನ್ ಇಟ್ಕೊಳ್ಳಿ. ಯಾಕಂದರೆ ಬೇರೆಯವರು ನೀವು ಯಾವುದು ನಿಮ್ದು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ನೋಡೋಕ್ಕೆ ಸಿಗೋದಿಲ್ಲ. ಸೊ ಇದನ್ನು ಪ್ರೈವೇಟಾಗಿ ಇಟ್ಕೊಂಡ್ರೆ ಇವೆರಡು ಅಪ್ಡೇಟ್ ಮಾಡ್ಕೊಳ್ಳಿ, ಇದು ಉಪಯೋಗ ಆಗುತ್ತೆ. Thank you.